ಜಗತ್ತಿನ ಸಂಕ್ಷಿಪ್ತ ಸುದ್ದಿಗಳನ್ನು ನೋಡೋಣ. ಇಸ್ರೇಲ್ ಗಾಸಾ ದಾಳಿ ತೀವ್ರವಾಗಿದೆ. ಗಾಸಾ ಪಟ್ಟಿ ಮೇಲೆ ಇಸ್ರೇಲ್ ಮತ್ತೆ ತೀವ್ರ ದಾಳಿ ನಡೆಸಿದ್ದು, ಗಡಿಭಾಗದಲ್ಲಿ 60ಕ್ಕೂ ಹೆಚ್ಚು ನಾಗರಿಕರು ಸಾವಿಗೀಡಾಗಿದ್ದಾರೆ. ಈ ಭಾಗದಲ್ಲಿ ಆಹಾರದ ಕೊರತೆ ಹೆಚ್ಚಾಗಿ ಜನತೆಗೆ ತೀವ್ರ ಸಂಕಟ ಅನುಭವಿಸುತ್ತಿದ್ದಾರೆ. ಉಕ್ರೇನ್ ಹಾಗೂ ರಷ್ಯಾ ಶಾಂತಿ ಮಾತುಗಳನ್ನು ನಡೆಸಿ ಯುದ್ಧವನ್ನು ನಿಲ್ಲಿಸುವ ಪ್ರಯೋಗ ನಡೆಯುತ್ತಾ ಇದೆ. ಜುಲೈ 22, 23ರಂದು ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹಾಗೂ ರಷ್ಯಾ ಪ್ರತಿನಿಧಿಗಳು ಟರ್ಕಿಯಲ್ಲಿ ಶಾಂತಿ ಮಾತುಕತೆ ನಡೆಸಲಿದ್ದಾರೆ. ಇದು ಯುದ್ಧ ಅಂತ್ಯಗೊಳಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ ಎಂದು ಕಂಡುಬಂದಿದೆ. ಚೀನಾದಲ್ಲಿ ವಿಶ್ವದ ಅತಿ ಉನ್ನತ ಜಲ ವಿದ್ಯುತ್ ಅಣೆಕಟ್ಟು ನಿರ್ಮಾಣ ಮಾಡಲಾಗುತ್ತಿದೆ. ಚೀನಾ ಟಿಬೆಟನ್ ಯಲಾರ್ಗೋ ಜಾಗ್ಬೋ ನದಿಯಲ್ಲಿ ವಿಶ್ವದ ಅತಿದೊಡ್ಡ ಜಲ ವಿದ್ಯುತ್ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇದರಲ್ಲಿ 5 ದೊಡ್ಡ ವಿದ್ಯುತ್ ಘಟಕಗಳು ಇರಲಿವೆ ಎಂದು ಕೇಳಿಬಂದಿದೆ. ಜುಲೈ 22 ಭೂಮಿಯು ಎರಡನೆಯ ಚಿಕ್ಕ ದಿನ. ಈ ದಿನ ಭೂಮಿ ತನ್ನ ಸ್ವತಂತ್ರ ಅಕ್ಷದ ಇಡೀ ತಿರುಗುವ ಹೊತ್ತಾಗಿದೆ. ಕೇವಲ 24 ಗಂಟೆಗೂ 1.34 ಮಿಲಿ ಸೆಕೆಂಡ್ ಕಡಿಮೆಯಾಗಿದ್ದು, ಇದು ಈ ವರ್ಷದ ಎರಡನೆಯ ಅತ್ಯಮೂಲ್ಯ ದಿನವಾಗಿದೆ. ಭಾರತ ಹಾಗೂ ಅಮೆರಿಕ ಮಿನಿ ಬ್ರಿಟನ್ ಡೀಲ್ ಪ್ರಗತಿಯಲ್ಲಿದೆ. ಭಾರತ ಮತ್ತು ಅಮೆರಿಕ ನಡುವೆ ಚಿಕ್ಕ ಮಟ್ಟದ ಮುಕ್ತ ವ್ಯಾಪಾರದ ಒಪ್ಪಂದ ಕುರಿತು ಮಾತುಕತೆ ನಡೆಯುತ್ತಿದೆ. ಈ ಒಪ್ಪಂದವನ್ನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಘೋಷಿಸಲಾಗಬಹುದು.